ನಮಸ್ಕಾರ, ಸುಕೃತಿ ಪುಸ್ತಕ ಪರಿಚಯಕ್ಕೆ ಆತ್ಮೀಯವಂತ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಾ ಇರುವಂಥ ಪುಸ್ತಕ ಕನ್ನಡಿಗರ ಕರ್ಮಕಥೆ. ಇದು ಸುಮಾರು ಎರಡೂವರೆ ಶತಮಾನಗಳ ಕಾಲ ಜಗತ್ತಿನ ಕಣ್ಣನ್ನು ಕೋರೈಸುವಂತೆ ವೈಭೋಗದಿಂದ ಮೆರೆದು ನಾಶವಾದಂಥ ವಿಜಯನಗರದ ಕಥೆ. ಇದನ್ನು ಕಾದಂಬರಿ ರೂಪದಲ್ಲಿ ಗಳಗನಾಥರು ಬರೆದಿದ್ದಾರೆ. ಗಳಗನಾಥ ಅನ್ನುವಂಥದ್ದು ಇವರ ಕಾವ್ಯನಾಮ. ಇವರ ಮೂಲ ಹೆಸರು ವೆಂಕಟೇಶ ತಿರಕು ಕುಲಕರ್ಣಿ. ಇವರನ್ನು ಕಾದಂಬರಿಗಳ ಪಿತಾಮಹ ಎಂತಲೂ ಕರೀತಾರೆ. ಇವರು ವಿಜಯನಗರದ ಅವಸಾನಕ್ಕೆ ಕಾರಣವಾದಂಥ ಎಲ್ಲ ಘಟನೆಗಳನ್ನು ಸವಿಸ್ತಾರವಾಗಿ ಈ ಕಾದಂಬರಿನಲ್ಲಿ ಹೆಣೆದಿದ್ದಾರೆ. ವಿಜಯನಗರ ಅಂತ ಹೇಳಿದಾಗಲೇ ನಮಗೆ ಕಣ್ಮುಂದೆ ಬರುವಂಥದ್ದು ನಾವು ಪ್ರಾಥಮಿಕ ತರಗತಿನಲ್ಲಿ ಓದಿದಂಥ ಚಿನ್ನ, ಬೆಳ್ಳಿ, ಮುತ್ತು, ವಜ್ರ, ವೈಡೂರ್ಯ ಇವನ್ನೆಲ್ಲ ಬೀದಿ ಬದಿನಲ್ಲಿ ಕೂತ್ಕೊಂಡು ಮಾರಾಟ ಮಾಡ್ತಾಯಿದ್ರು. ಮಾರಾಟ ಹೇಗೆ ಮಾಡ್ತಾಯಿದ್ರು? ಯಾವುದೇ ಇವತ್ತಿನ ಥರ ಗ್ರಾಮ ಅಥವಾ ಕ್ಯಾರೆಟ್ಗಳ ಲೆಕ್ಕದಲ್ಲ, ಬದಲಾಗಿ ಸೇರು ಬಳ್ಳೆಗಳಲ್ಲಿ ಇವನ್ನೆಲ್ಲ ಮಾರಾಟ ಮಾಡ್ತಾಯಿದ್ರು ಅನ್ನೋದನ್ನು ನಾವು ಪ್ರಾಥಮಿಕ ಪಾಠದಲ್ಲಿ ನಾವು ಓದಿದ್ದೀವಿ. ಇದಕ್ಕೆ ಪುಷ್ಟಿ ಕೊಡುವಂತೆ ಇತಿಹಾಸಕಾರ ಕೂಟೋ ಅನ್ನುವಂಥ ಇತಿಹಾಸಕಾರ ಬರೀತಾನೆ, ವಿಜಯನಗರ ಸರ್ವನಾಶವನ್ನು ಕಂಡ ಮೇಲೆ ಅಲ್ಲಿ ಒಂದು ರತ್ನ ಸಿಕ್ತಂತೆ. ಆ ರತ್ನದ ಗಾತ್ರ ಎಷ್ಟಿತ್ತಪ್ಪ ಅಂತ ಹೇಳಿದ್ರೆ ಕೋಳಿಯ ಮೊಟ್ಟೆಯ ಗಾತ್ರದ ರತ್ನವಂತದ್ದು. ಅದನ್ನು ಯಾವುದಕ್ಕೆ ಉಪಯೋಗಿಸ್ತಿದ್ರು ಅಂತ ಹೇಳಿದ್ರೆ, ರಾಮರಾಜ ಯಾರು ವಿಜಯನಗರದ ಕೊನೆಯ ರಾಜ್ಯ ರಾಜ ಇದ್ದ, ಆ ರಾಮರಾಜನ ಕುದುರೆಯ ಶಿರೋಧಾರಣೆಗೋಸ್ಕರ, ಅದರ ಅಲಂಕಾರಕ್ಕೋಸ್ಕರ ಅದನ್ನು ಉಪಯೋಗಿಸಿದ್ರಂತೆ. ಅಂದರೆ ನಾವು ಕಲ್ಪನೆಯನ್ನು ಮಾಡ್ಕೋಬೋದು, ಒಂದು ಕುದುರೆಯ ಅಲಂಕಾರಕ್ಕೋಸ್ಕರ ಮೊಟ್ಟೆಯ ಗಾತ್ರದ ರತ್ನವನ್ನು ಬಳಸ್ತಿದ್ರು ಅಂತ ಹೇಳಿದ್ರೆ, ಇನ್ನು ವಿಜಯನಗರದ ರಾಜಭಂಡಾರದಲ್ಲಿರ್ಬೋದು, ಅಲ್ಲಿದ್ದಂಥ ಧನಿಕರ ಮನೆಗಳಲ್ಲಿರ್ಬೋದು, ಯಾವ ಪ್ರಮಾಣದಲ್ಲಿ ಮುತ್ತು, ವಜ್ರ, ವೈಡೂರ್ಯಗಳು ಇದ್ವು ಅನ್ನೋದು ನಮಗೆ ಕಲ್ಪನೆಗೆ ಸಿಗ್ಬೋದು. ಇಂಥ ವೈಭೋಗ ಅಲ್ಲಿತ್ತು. ಇನ್ನು ಸೈನಿಕ ಶಕ್ತಿಯಿಂದ ನೋಡಿದ್ರೆ ಸುಮಾರು ಆರು ಲಕ್ಷ ಸೈನಿಕರಿದ್ರಂತೆ, ಎರಡು ಲಕ್ಷ ಅಶ್ವಪಡೆ ಇತ್ತಂತೆ, ಸುಮಾರು ಎರಡು ಸಾವಿರದ ಒಂಬೈನೂರ ಐವತ್ತು ಗಜಪಡೆ ಇತ್ತಂತೆ. ಇದಲ್ದೇ ರಿಸರ್ವ್ ಫೋರ್ಸ್ ಇದು ಸುಮಾರು ಹದಿನೈದು ಸಾವಿರ ಇತ್ತಂತೆ. ಇಷ್ಟೆಲ್ಲ ಇದ್ದರೂ ಕೂಡ ವಿಜಯನಗರ ಅವನತಿ ಕಾರಣ ಏನು ಹಾಗಾದರೆ? ಸಂಪತ್ತಿಗೆ ಕೊರತೆ ಇತ್ತಿಲ್ಲ, ಸೈನಿಕ ಶಕ್ತಿಯಲ್ಲಿ ಕೊರತೆ ಇತ್ತಿಲ್ಲ, ಇಷ್ಟಾದರೂ ಕೂಡ ವಿಜಯನಗರ ನಾಶವಾಯ್ತಲ್ಲ, ಯಾಕೆ ನಾಶವಾಯಿತು ಅಂತ ಹೇಳಿದ್ರೆ ಈ ಕಾದಂಬರಿನಲ್ಲಿ ಕಾದಂಬರಿನಲ್ಲಿ ಗಳಗನಾಥರು ಬರೀತಾರೆ, ಇಲ್ಲಿಗೆ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಅಂಟದಂಥ ಕ್ಷಯರೋಗ, ರಾಷ್ಟ್ರೀಯ ಕ್ಷಯರೋಗ ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಪೌರುಷಕ್ಕಿಂತ ಹೆಚ್ಚಾಗಿ ಡಾಂಬಿಕತೆ ಹೆಚ್ಚಾಯಿತು, ಸತ್ಯಕ್ಕಿಂತ ಸುಳ್ಳು ಹೆಚ್ಚಾಯಿತು. ಇದು ಒಂದು ರಾಷ್ಟ್ರದ ರಾಷ್ಟ್ರಕ್ಕಂಟದಂಥ ಕ್ಷಯರೋಗ. ಸೈನಿಕ ಶಕ್ತಿಯನ್ನು ಹೆಚ್ಚಿತ್ತು. ಕೃಷ್ಣದೇವರಾಯರು ಬದುಕಿರುವವರೆಗೂ ಕೂಡ ಅವ್ರಿಗೆ ಯಾವತ್ತೂ ಸೋಲಾಗಲೇ ಇಲ್ಲ. ವಿಜಯನಗರದ ಜನಕ್ಕೆ ಅನ್ನಿಸ್ತಾ ಇತ್ತು, ಅಕಸ್ಮಾತ್ ಅವರೆಲ್ಲ ಯುದ್ಧಕ್ಕೆ ಹೋದರೆ ಯುದ್ಧಕ್ಕೆ ಹೋದರೆ ಗೆದ್ಕೊಂಬರೋದಕ್ಕೆ ಹೋಗೋದು, ಸೋಲು ಪ್ರಶ್ನೆ ಇಲ್ಲವೇ ಇಲ್ಲ. ಈ ಮಾನಸಿಕತೆ ಅಲ್ಲಿಯ ಜನಗಳಲ್ಲಿತ್ತು. ಆದರೆ ಯಾವಾಗ ಈ ಮಾನಸಿಕತೆ ಬಂತೋ ಅವರು ಹೆಚ್ಚಿನ ಶ್ರಮ ಹಾಕಲಿಲ್ಲ. ಯಾವ ಸೈನಿಕರಿದ್ದರು ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ, ಆ ಸೈನಿಕರು ಅಂತ ಸೋಮಾರಿಗಳಾಗಿ ಕಳೆದರು ವಿಶ್ವ ಕೃಷ್ಣದೇವರಾಯರ ಅವಸಾನದ ನಂತರ. ಕೃಷ್ಣದೇವರಾಯರಿದ್ದಾಗ ಸುತ್ತಮುತ್ತ ಇದ್ದಂಥ ಅಹಮದ್ನಗರ ಇರ್ಬೋದು, ಬಿಜಾಪುರ ಇರ್ಬೋದು, ಗೋಲ್ಕೊಂಡ ಇರ್ಬೋದು, ಇಲ್ಲಿಯ ಸುಲ್ತಾನರಿಗೆ ಒಂದು ರೀತಿ ಭಯ ಮಿಶ್ರಿತವಾದಂಥ ದ್ವೇಷ ಇತ್ತು. ಯಾಕೆಂದರೆ ಕೃಷ್ಣದೇವರಾಯರು ಎಲ್ಲದನ್ನೂ ಬೆಳೆಸ್ಕೋತಾ ಹೋಗ್ತಾಯಿದ್ರು, ತಮ್ಮ ಸಾಮ್ರಾಜ್ಯವನ್ನು ಬೆಳೆಸ್ತಾ ಇದ್ರು. ಯಾರ್ಯಾರು ಮುಸಲ್ಮಾನ ರಾಜರುಗಳು ಬಂದರೋ ಅವರಿಗೆ ಅವರು ಕೃಷ್ಣದೇವರಾಯರಿಗೆ ಕಪ್ಪವನ್ನು ಕೊಟ್ಟು ಅವರು ಇರಬೇಕಾಗಿತ್ತು. ಏನಾದ್ರು ಮಾಡಿ ವಿಜಯನಗರವನ್ನು ನಾವು ನಾಶ ಮಾಡಬೇಕು ಅಂಥೇಳಿ ಪ್ರಯತ್ನ ಪಡ್ತಾಯಿದ್ರು. ಆದರೆ ಅವರುಗಳ ಮಧ್ಯದಲ್ಲೇ ವೈಷಮ್ಯ ಇತ್ತು, ಇದು ಸಾಕಾರ ಆಗಿದ್ದಿಲ್ಲ. ಆದರೆ ಯಾವಾಗ ಕೃಷ್ಣದೇವರಾಯರು ತಮ್ಮ ಮಗನಿಗೆ ವಿಷಪ್ರಾಶನ ಆಗಿ ತಮ್ಮ ಮಗ ಕಾಲವಾಗ್ತಾನೆ, ಆ ನಂತರ ಅದೇ ಕೊರಗಿನಲ್ಲಿ ಕೃಷ್ಣದೇವರಾಯರು ಕೂಡ ಕಾಲವಾದರು. ಆಮೇಲೆ ಬಂದಂಥ ಅಚ್ಯುತರಾಯ ಅಲ್ಲಿಂದ ಒಂದು ರೀತಿ ವಿಜಯನಗರದ ಅವಸಾನಕ್ಕೆ ಒಂದು ಬೀಜಾಂಕುರ ಆಯಿತು ಅಂತ ಹೇಳ್ಬೋದು. ಅಚ್ಯುತರಾಯ ಸೆರೆಮನೆಯಲ್ಲಿಟ್ಟಿದ್ದರು ಕೃಷ್ಣದೇವರಾಯರು. ಅವರ ಸಾವಿನ ನಂತರ, ಅವರ ಅಂತ್ಯವಾದ ನಂತರ ಅಚ್ಯುತರಾಯ ರಾಜನಾದ. ಅವನಿಗೆ ಮಂತ್ರಿಯಾಗಿ ಬಂದವನು ಹೋಜೆ ತಿರುಮಲರಾಯ ಅಂತ. ಅವರಿಬ್ಬರಿಗೂ ಯಾವುದೇ ಸಾಮರ್ಥ್ಯ ಇತ್ತಿಲ್ಲ, ಒಂದು ದೃಷ್ಟಿ ಕೂಡ ಇತ್ತಿಲ್ಲ. ಕೇವಲ ಅಧಿಕಾರದ ಆಸೆಗಾಗಿ ಬಂದು ಕೂತಾಗ, ಸಾಮರ್ಥ್ಯ ಇಲ್ಲದೆ ಇರುವಂಥ ವ್ಯಕ್ತಿ ಕೂತಾಗ ಯಾವ ರೀತಿ ಒಂದು ಸಾಮ್ರಾಜ್ಯವನ್ನು ಹಾಳು ಮಾಡ್ಬೋದು ಅನ್ನೋದಕ್ಕೆ ಇವರಿಬ್ಬರೇ ಕಾರಣ. ಇಬ್ರಿಗೂ ದೃಷ್ಟಿನೇ ಇತ್ತಿಲ್ಲ, ಒಟ್ಟಲ್ಲಿ ರಾಜರಾದರು. ರಾಮರಾಜ ಯಾರು ಕೃಷ್ಣದೇವರಾಯನ ಅಳಿಯ ಇದ್ದ ರಾಮರಾಯ, ಅವನು ಸಾಮರ್ಥ್ಯ ಇದ್ದ, ಪರಾಕ್ರಮಿ ಅವನು, ಅವನಿಗೊಂದು ದೃಷ್ಟಿ ಇತ್ತು, ಹಿಂದೂಗಳಿಗೋಸ್ಕರ ಹೋರಾಡ್ತಾ ಇದ್ದಂಥ ವ್ಯಕ್ತಿ ಅವನು. ಕೃಷ್ಣದೇವರಾಯನ ಅಳಿಯ ಅನ್ನುವಂಥ ಒಂದೇ ಕಾರಣಕ್ಕೋಸ್ಕರ ಅಚ್ಯುತರಾಯ ಅವನನ್ನು ದೂರ ಮಾಡ್ದ. ಆದರೆ ಯಾರು ಹೋಜೆ ತಿರುಮಲರಾಯ ಇದ್ದ, ಅವನು ನಡ್ಕೊಂಡಂಥ ರೀತಿ ಯಾವುದು ಅಂತ ಹೇಳಿದ್ರೆ, ಬೀದಿಲಿ ಹೋಗೋ ಪಿಶಾಚಿಯನ್ನು ಮನೆಗೆ ಬಂದು ಹೋಗು ಅಂತ ಹೇಳ್ತಾರಲ್ಲ, ಆ ರೀತಿ ಆಯಿತು. ಬಿಜಾಪುರದ ಸುಲ್ತಾನಿಗೆ ಸುಲ್ತಾನನಿಗೆ ಅವನು ರೆಡ್ ಕಾರ್ಪೆಟ್ ಹಾಸಿ ವಿಜಯನಗರಕ್ಕೆ ಬನ್ನಿ ಅಂತೇಳಿ ಆಮಂತ್ರಣವನ್ನು ಕಳಿಸ್ತಾನೆ. ಅವನು ಬಂದ, ವಿಜಯನಗರ ಸಿಂಹಾಸನ ಅವನ್ನ ಅಚ್ಯುತರಾಯ ತಿರುಮಲರಾಯ ಇಬ್ಬರು ಸೇರ್ಕೊಂಡು ಅವನನ್ನು ಕೂರಿಸಿದ್ರು. ಆದರೆ ಕೂತ್ಕೊಂಡಂಥ ವ್ಯಕ್ತಿ ಯಾವಾಗ ಇಲ್ಲಿಯ ವೈಭೋಗವನ್ನು ನೋಡಿದ್ನೋ, ಇಲ್ಲಿಯ ಸಂಪತ್ತನ್ನು ನೋಡಿದ್ನೋ, ಅವನಿಗೆ ತಿರುಗಿ ಬಿಜಾಪುರಕ್ಕೆ ವಾಪಸ್ ಹೋಗಬೇಕು ಅಂತ ಅನ್ನಿಸ್ಲೇ ಇಲ್ಲ.
ಇದು ವಿಜಯನಗರದ ಜನರಿಗೆ ಒಂಥ ಆತಂಕಕ್ಕೆ ಕಾರಣ ಆಯ್ತಿದು. ಆದರೆ ರಾಮರಾಯನಿಗೆ ಯಾವುದೇ ಅಧಿಕಾರ ಇತ್ತಿಲ್ಲ. ಆದರೆ ರಾಮರಾಯ ಸುಮ್ಮನೆ ಕೂರುವಂಥ ವ್ಯಕ್ತಿ ಅಲ್ಲ, ಬದಲಾಗಿ ಅವನು ಅಲ್ಲಿಂದಲೇ ತಂತ್ರವನ್ನು ಶುರು ಮಾಡ್ದ. ಆ ಬಿಜಾಪುರದ ಆದಿಲ್ ಶಾನಿಗೆ ತಲುಪುವಂತೆ ಹೇಳಕ್ಕೆ ಶುರು ಮಾಡ್ದ, ನಿನ್ನನ್ನು ಅಧಿಕಾರದಲ್ಲಿ ಕೂರಿಸಿ ಹೊರಗಡೆಯಿಂದ ಸೈನ್ಯವನ್ನು ತಯಾರಿ ಮಾಡ್ತಾ ಇದ್ದಾರೆ, ಇವತ್ತಲ್ಲ ನಾಳೆ ವಿಜಯನಗರನ್ನೂ ನಾಶ ಮಾಡ್ತಾರೆ, ನಿನ್ನನ್ನು ನಾಶ ಮಾಡ್ತಾರೆ, ಗೊತ್ತಿರಲಿ ಅನ್ನುವಂಥ ಒಂದು ಸುದ್ದಿಯನ್ನು ಅವ್ರ ಕಿವಿಗೆ ಬೀಳುವಂತೆ ತಂತ್ರವನ್ನು ಹೂಡ್ದ. ಯಾವಾಗ ಈ ತಂತ್ರಗಾರಿಕೆ ಗೊತ್ತಾಯ್ತೋ ಇಲ್ವೋ, ಈಗೇನೋ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ತಾನಾಗೆ ಕಾಲು ಕೀಳುವಂಥ ಪ್ರಯತ್ನವನ್ನು ಆದಿಲ್ ಶಾ ಮಾಡ್ತಾನೆ. ಆದರೆ ಯಾರು ಅಚ್ಯುತರಾಯ ಇರ್ಬೋದು, ತಿರುಮಲರಾಯ ಇರ್ಬೋದು, ಇವ್ರು ಮಾಡಿದ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಎಲ್ಲಿವರೆಗೆ ಈ ಸುಲ್ತಾನರೆಲ್ಲ ವಿಜಯನಗರಕ್ಕೆ ಕಪ್ಪವನ್ನು ಕೊಡ್ತಾ ಇದ್ರು, ಇವನು ಆವಾಗ ಒಂದು ಒಪ್ಪಂದವನ್ನು ಮಾಡ್ಕೋತಾನೆ, ಪ್ರತಿ ವರ್ಷ ಇಷ್ಟು ಲಕ್ಷ ವರಾಹಗಳನ್ನು ಹಣವನ್ನು ಬಿಜಾಪುರದ ಸುಲ್ತಾನಿಗೆ ಕೊಡ್ತೀವಿ. ಬಿಜಾಪುರದ ಸುಲ್ತಾನ ವಿಜಯನಗರದ ಮುಂದೆ ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ ಮೂರನ್ನು ಸೇರಿಸಿದ್ರೆ ಯಾವುದ್ರಲ್ಲೂ ಸರಿಸಮ ಅಲ್ಲ. ಸೈನಿಕ ಶಕ್ತಿಯಲ್ಲಿ ಮೂರನೇ ಒಂದು ಭಾಗ ಕೂಡ ಅವ್ರದ್ದು ಇದ್ದಿಲ್ಲ. ಅವನಿಗೆ ಕಪ್ಪವನ್ನು ಕೊಡ್ತೀನಿ ಅಂತ ಒಪ್ಕೋತಾನೆ. ಅಲ್ಲಿನ ಒಬ್ಬ ಸ ಸೈನಿಕನನ್ನ, ಒಬ್ಬ ಇವನ್ನ ವಕೀಲನನ್ನ ಇಲ್ಲಿ ನಾವು ಪರ್ಮನೆಂಟಾಗಿ ಬಿಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ವಕೀಲ ಇಲ್ಲಿಗೆ ಬಂದರೆ ಇಲ್ಲಿ ಏನು ನಡೆಯುತ್ತೆ ಇದೆಲ್ಲದನ್ನೂ ಕೂಡ ಸಂಗ್ರಹ ಮಾಡಿ ಆ ವಾಪಸ್ ಅಲ್ಲಿಗೆ ಸುದ್ದಿ ಕೊಡುವಂಥ ದೃಷ್ಟಿಯಿಂದ ಅವನು ವಕೀಲನ ನೇಮಿಸ್ತೀವಿ ಅಂತ ಹೇಳ್ತಾರೆ. ಆ ವಕೀಲನಿಗೆ ಕುಂಜನವನ ಅನ್ನುವಂಥ ಒಂದು ಜಾಗದಲ್ಲಿ ಒಂದು ಅರಮನೆ ಅಂತ ಆ ಜಾಗವನ್ನು ಬಿಟ್ಕೊಡ್ತಾನೆ ತಿರುಮಲರಾಯ. ಯಾವ ಒಂದು ಅಲ್ಲೊಂದು ಹತ್ರಲ್ಲೊಂದು ದರ್ಗಾ ಇರುತ್ತೆ, ಅಲ್ಲಿಗೆ ಯಾರು ಕೂಡ ಬೇರೆ ರಾಜ್ಯದವ್ರು ಬರಬಾರ್ದು ಅನ್ನುವಂಥ ಒಂದು ಇದನ್ನು ಕಂಡೀಷನ್ನ ಹಾಕಿರ್ತಾನೆ ರಾಮರಾಜ ಮತ್ತು ಕೃಷ್ಣದೇವರಾಯನ ಕಾಲದಲ್ಲಿ. ಆದರೆ ಅದನ್ನು ಬಿಜಾಪುರದ ಸುಲ್ತಾನ ಕೈಗೆ ಅವನು ಬಿಟ್ಕೊಡ್ತಾನೆ ತಿರುಮಲರಾಯ. ಈ ರೀತಿ ಅನೇಕ ಅವಾಂತರಗಳನ್ನು ಮಾಡ್ತಾನೆ. ಆದರೆ ತಿರುಮಲರಾಯ ಮಧ್ಯದಲ್ಲಿ ತೀರ್ಕೋತಾನೆ. ತೀರ್ಕೊಂಡ ತಕ್ಷಣ ರಾಮರಾಯನಿಗೆ ಇದೊಂದು ಒಳ್ಳೆಯ ಅಸ್ತ್ರವಾಗುತ್ತೆ. ಆಗ ಬಂದವನು ಅಧಿಕಾರವನ್ನು ತನ್ನ ಕೈಗೆ ತೊಗೊಳ್ತಾನೆ. ಅಚ್ಯುತರಾಯ ರಾಜನಾಗಿರ್ತಾನೆ. ರಾಜನಾಗಿದ್ದರೂ ಎಲ್ಲ ರಾಜ್ಯಭಾರವನ್ನು ಕೂಡ ರಾಮರಾಜನೇ ಮಾಡ್ತಾ ಇರ್ತಾನೆ. ಆದರೆ ಯಾವ ಡ್ಯಾಮೇಜನ್ನು ಇವ್ರು ಮಾಡಿರ್ತಾರೆ, ಆ ಡ್ಯಾಮೇಜನ್ನು ಸರಿ ಮಾಡೋದಕ್ಕೆ ಅಷ್ಟು ಸುಲಭವಾಗಿರೋದಿಲ್ಲ ಅದು. ಅದೇ ಸಮಯದಲ್ಲಿ ಸ್ವಲ್ಪ ಸಮಯದಲ್ಲಿ ಅಚ್ಯುತರಾಯ ಕೂಡ ಕಾಲವಾದ. ಅಚ್ಯುತರಾಯನ ನಂತರ ಅವನ ಅಣ್ಣನ ಮಗ ಸದಾಶಿವರಾಯ, ಅವನು ನಾಮಕೆ ವಾಸ್ತೆ ರಾಜನಾಗಿ ಅಧಿಕಾರವನ್ನು ಅನುಭವಿಸ್ತಾ ಇರ್ತಾನೆ. ಆದರೆ ಅಧಿಕಾರ ಪೂರ್ತಿ ರಾಮರಾಜನ ಕೈಯಲ್ಲೇ ಇರುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ದಾಗ ಇನ್ನೊಂದು ಎಡವಟ್ಟು ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಕೃಷ್ಣದೇವರಾಯ ರಾಜನಾಗಿದ್ದಾಗಲೇ ಇವನೊಬ್ಬ ಸರ್ದಾರ ರಾಮರಾಜ, ಆದರೆ ಪರಾಕ್ರಮಿ. ಇಪ್ಪತ್ತೈದನೇ ವರ್ಷ ವಯಸ್ಸಿಗೆ ಅನೇಕ ಯುದ್ಧಗಳನ್ನು ನೋಡಿ ಮೃತ್ಯುವನ್ನು ಅತಿ ಹತ್ತಿರದಿಂದ ನೋಡಿದಂಥ ವ್ಯಕ್ತಿ ರಾಮರಾಜ. ಅವನು ತನ್ನ ಯಾವ ಸಂಸ್ಥಾನ ಇರುತ್ತೋ ಅಲ್ಲಿ ಒಂದು ಹುಲಿ ನುಗ್ಗಿ ಆ ಹಳ್ಳಿಗರಿಗೆ, ರೈತರಿಗೆ, ಕೃಷಿಕರಿಗೆ ತೊಂದರೆ ಮಾಡ್ತಾ ಇದೆ ಅಂತ ಅವರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಆವಾಗ ಏಕಾಂಗಿಯಾಗಿ ನಾನು ಎದುರಿಸ್ತೀನಿ ಅಂತ ಯಾವುದೇ ಸೈನ್ಯವನ್ನು ಕರ್ಕೊಳ್ಳದೆ ಅವನು ಹೋಗ್ತಾನೆ. ಆ ಹುಲಿಯ ಬೇಟೆಗೆ ಅಂತ ಹೋಗ್ತಾನೆ. ಸುಮಾರು ಹದಿನಾರು ವರ್ಷದ ಹೆಣ್ಮಗಳು ನೀರಿಗೋಸ್ಕರ ಬರ್ತಾ ಇರ್ತಾಳೆ. ಇವನ ದೃಷ್ಟಿ ಅವಳ ಮೇಲೆ ಬೀಳುತ್ತೆ. ಅವಳನ್ನು ನೋಡಿದ ತಕ್ಷಣ ಅವಳ ಸೌಂದರ್ಯಕ್ಕೆ ಇವನು ಮಾರು ಹೋಗ್ತಾನೆ.
ಹುಲಿಯ ಬೇಟೆಗಂತ ಹೋದವನು ಹುಲಿಯ ಬಗ್ಗೆ ಇವನ ಗಮನ ಇದ್ದಂಥ ಗಮನ ಹರಿದ ಆ ಹುಡುಗಿಯ ಮೇಲೆ ಅವನ ಗಮನ ಬೀಳುತ್ತೆ. ಕೊನೆಗೆ ಅದನ್ನೇ ನೋಡ್ತಾ ಕೂರ್ತಾನೆ. ಅದೇ ಸಮಯದಲ್ಲಿ ಈ ಹುಲಿ ಗುಟ್ಟು ಹಾಕೊಂಡು ಬರ್ತಾನೆ. ಬಂದಾಗ ಇವನು ಮರದ ಮೇಲೆ ಕೂತಿರ್ತಾನೆ. ಕೆಳಗಡೆ ಒಂದು ಕುರಿಯನ್ನು ಕಟ್ಟಿ ಆ ಕುರಿ ತಿನ್ನೋಕ್ಕೋಸ್ಕರ ಹುಲಿ ಬಂದಾಗ ಹುಲಿಯನ್ನು ಬೇಟೆ ಆಡಬೇಕು ಅನ್ನೋದು ಇವನ ಯೋಜನೆ ಇದ್ದಿದ್ದು. ಯಾವಾಗ ಬರ್ತಾನೆ ಅವನು ಮರದಿಂದ ಕೆಳಗೆ ಬೀಳ್ತಾ ನೆಗೆದು ಬರ್ತಾನೆ. ಬಂದು ಆ ಹುಲಿಯನ್ನು ಕೊಲ್ತಾನೆ. ಆ ಹುಲಿಯ ಗರ್ಜನೆಗೆ ಬೆದರದಂಥ ಹೆಣ್ಣುಮಗಳು ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಅವಳನ್ನು ಕುದುರೆ ಮೇಲೆ ಹಾಕ್ಕೊಂಡು ತನ್ನ ಅರಮನೆಗೆ ಕರ್ಕೊಂಬರ್ತಾನೆ. ಅರಮನೆಗೆ ಕರ್ಕೊಂಡು ಬಂದಮೇಲೆ ಅವಳಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗೋದಕ್ಕೆ ಅವಳ ಬಗ್ಗೆ ಅವಳ ಮೇಲೆ ಇವನಿಗೆ ಪ್ರೇಮಾಂಕುರ ಆಗಿರುತ್ತೆ. ತಾನು ಅವಳನ್ನು ಮದುವೆ ಮಾಡ್ಕೋಬೇಕು ಅಂತ ಬಯಸ್ತಿರ್ತಾನೆ. ಆದರೆ ಇಲ್ಲೊಂದು ಗಮನಿಸಬೇಕಾಗಿರುವಂಥ ಸಂಗತಿ ಅಂತ ಹೇಳಿದ್ರೆ, ರಾಮರಾಜ ಒಬ್ಬ ಹಿಂದೂ ರಾಜ. ಯಾವ ಒಂದು ಧರ್ಮಕ್ಕೆ ಧರ್ಮದ ಆಧಾರದ ಮೇಲೆ ನಡ್ಕೋತಾ ಇರ್ತಾನೆ. ತಾನು ಸೈನಿಕರಿದ್ದರು, ಪರಾಕ್ರಮಿ ಅವನು, ಶಕ್ತಿ ಇತ್ತು. ಬಂದಂಥ ಈ ಹೆಣ್ಣುಮಗಳು ಯಾರಿದ್ಲು ಅವಳನ್ನು ಮೆಹರ್ಜಾನ್ ಅಂತ ಅವಳ ಹೆಸರು, ಅವಳನ್ನು ಅವನು ಮದುವೆ ಮಾಡ್ಕೋಬೋದಾಗಿತ್ತು, ಒರೆಸ್ಬೋದಾಗಿತ್ತು ಬಲವಂತವಾಗಿ. ಎಷ್ಟೋ ಜನ ಹಿಂದೂ ಹೆಣ್ಣುಮಕ್ಕಳನ್ನು ಈ ಮುಸ್ಲಿಂ ನವಾಬ್ರು ಅಥವಾ ಮುಸ್ಲಿಂ ಸುಲ್ತಾನರು ಯಾರ್ಯಾರು ಅಪಹರಣ ಮಾಡ್ಕೊಂಡು ಹೋದ್ರೋ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ ಸೀದಾ ಅವ್ರ ಅಂತಃಪುರಕ್ಕೆ. ಆದರೆ ಆ ಕೆಲಸವನ್ನು ರಾಮರಾಜ ಮಾಡಲಿಲ್ಲ. ಅವಳು ಕಂಡೀಷನ್ ಹಾಕ್ತಾಳೆ, ನನ್ನನ್ನು ನೋಡ್ಕೊಳ್ಳ ಇರೋ ನೋಡ್ಕೊತಾ ಇರುವಂಥವಳು ಒಬ್ಬಳು ನನ್ನ ತಾಯಿ ಥರ ಇದ್ದಾಳೆ, ಮಾರ್ಜಿನಿ ಅಂತ ಅವಳ ಹೆಸರು. ಅವಳನ್ನು ನೀನು ಫಸ್ಟ್ ಹುಡ್ಕೊಂಡು ಕರ್ಕೊಂಡು ಬಾ, ಅವಳು ನನ್ನ ಹತ್ರಕ್ಕೆ ಬಂದರೆ ಆಮೇಲೆ ನಾನು ಯೋಚನೆ ಮಾಡ್ತೀನಿ ಅಂತ ಅವಳನ್ನು ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಅವಳಿಗೂ ಉಪದೇಶ ಮಾಡ್ತಾಳೆ. ಮಾಡೋದೇನಪ್ಪ ಅಂತ ಹೇಳಿದ್ರೆ, ಒಬ್ಬ ಹಿಂದೂ ಅಂತ ಹೇಳಿದ್ರೆ ಅವನು ಕಾಫಿರ. ಮುಸಲ್ಮಾನ ಹೆಣ್ಣುಮಗಳನ್ನ ಏನಾರು ಒಬ್ಬ ಹಿಂದೂ ಮದುವೆ ಮಾಡ್ಕೊಂಡ್ರೆ ಮುಸಲ್ಮಾನ ಕುಲಕ್ಕೆ ಅದೊಂದು ಅಪಚಾರ ಮಾಡಿದಾಗತ್ತೆ, ಅಪವಿತ್ರವಾಗುತ್ತೆ. ಹಾಗಾಗಿ ಅವನು ಒಪ್ಪಬೇಡ ಅಂತ ಇವಳು ಅವಳಿಗೆ ಉಪದೇಶವನ್ನು ಮಾಡ್ತಾಳೆ. ಆದರೆ ಆಕೆಗೆ ಯಾರು ಮಹರ್ಜಾನ್ ಇರ್ತಾಳೆ, ಅವಳಿಗನ್ಸುತ್ತೆ ಎರಡು ಮೂರು ಥರದಲ್ಲಿ. ಒಂದು, ಕೃತಜ್ಞತೆ ಭಾವದಿಂದ ನನ್ನನ್ನು ಹುಲಿಯ ಬಾಯಿನಿಂದ ಇವನು ಬದುಕಿಸಿದ್ದಾನೆ, ಬದುಕಿಸಿದ್ರಿಂದ ಇವನ್ನ ಮದುವೆ ಮಾಡ್ಕೋಬೇಕು. ಎರಡನೇದು, ಅಕಸ್ಮಾತ್ ನಾನು ಮದುವೆ ಮಾಡಿಕೊಂಡ್ರೆ, ಒಬ್ಬ ಕಾಫಿರನ್ನ ಮದುವೆ ಮಾಡಿಕೊಂಡ್ರೆ ನನ್ನ ಧರ್ಮ ಅಪವಿತ್ರವಾಗುತ್ತೆ. ಮೂರನೇದು, ವಯೋಸಹಜವಾದಂಥ ಕಾಮ, ಅವಳನ್ನು ಕೂಡ ಪ್ರೇಮ ಆವರಿಸಿರುತ್ತೆ. ಯಾಕೆಂತ ಹೇಳಿ ಇವನು ಸುಂದರ, ಪರಾಕ್ರಮಿ, ಎಲ್ಲ ಅರ್ಹತೆಯೂ ಇದ್ದವನು, ಹಾಗೆ ಏನು ಮಾಡಲಿ ಅನ್ನುವಂಥ ತೊಳಲಾಟಕ್ಕೆ ಅವಳು ಬೀಳ್ತಾಳೆ. ಕೊನೆಗೆ ಒಂದು ಕಂಡೀಷನ್ ಹಾಕ್ತಾಳೆ, ನನ್ನನ್ನು ಏನು ಪಟ್ಟದ ರಾಣಿಯನ್ನಾಗಿ ಮಾಡ್ಕೋಬೇಕು, ಹಾಗಿದ್ರೆ ನಾನು ಒಪ್ಕೋತೀನಿ, ಅಕಸ್ಮಾತ್ ನಿನ್ನ ಮಾತಿಗೆ ಏನಾದ್ರು ತಪ್ಪಿದರೆ ನಿನ್ನ ನಾಶಕ್ಕೆ ಅದೇ ಕಾರಣ ಆಗುತ್ತೆ ಅಂತ ಹೇಳ್ತಾಳೆ. ಆದರೆ ರಾಮರಾಜ ಮೋಹ ಪರವಶನಾಗಿರ್ತಾನೆ, ಒಪ್ಕೋತಾನೆ. ಅದಕ್ಕೆ ಒಂದು ವರ್ಷ ಇಬ್ಬರು ತುಂಬ ಅದೇ ರೀತಿ ಇರ್ತಾರೆ ಅನ್ಯೋನ್ಯವಾಗಿ. ಅದಾದ ನಂತರ ಕೃಷ್ಣದೇವರಾಯನಿಗೆ ತನ್ನ ಮಗಳನ್ನು ಇವನಿಗೆ ಕೊಟ್ಟು ಮದುವೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಾಳೆ ನನ್ನ ಮಗ ರಾಜನಾದರೆ ನನ್ನ ಮಗನ ಸುರಕ್ಷೆಯನ್ನು ರಾಮರಾಜ ಮಾಡ್ತಾನೆ ಎನ್ನುವಂಥ ಒಂದು ದೂರದೃಷ್ಟಿ ಕೃಷ್ಣದೇವರಾಯನಿಗಿರುತ್ತೆ. ಹಾಗೆ ತನ್ನ ಮಗಳನ್ನು ಯಾವಾಗ ಕೊಡ್ತಾನೆ, ಇವನಿಗೆ ತುಂಬ ತಾನೊಬ್ಬ ನಾಳೆ ದಿನ ರಾಜ ಆಗ್ತೀನಿ ಅನ್ನುವಂಥ ಆಸೆ ತುಂಬ ಇರುತ್ತೆ. ಆ ಕಾರಣಕ್ಕೋಸ್ಕರ ಇವಳನ್ನು ಸ್ವಲ್ಪ ದೂರ ಮಾಡ್ತಾ ಬರ್ತಾನೆ. ದೂರ ಮಾಡ್ತಾ ಅವಳನ್ನ ಮದುವೆನೂ ಆಗ್ಬಿಡ್ತಾನೆ. ಯಾವಾಗ ಕೃಷ್ಣದೇವರಾಯ ಮದುವೆ ವಿಚಾರವನ್ನು ಮುಂದಿಡ್ತಾನೋ ಅವನು ಈ ಮೆಹರ್ಜಾನಳಿಗೆ ಹೇಳಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಅಲ್ಲಿಗೆ ಬರ್ತಾನೆ. ಆವಾಗ ಅವನಿಗೆ ಗೊತ್ತಾಗುತ್ತೆ ಅವಳು ಗರ್ಭಿಣಿ ಆಗಿದ್ದಾಳೆ ಅಂತ. ಆವಾಗ ಅವಳಿಗೆ ನೇರವಾಗಿ ಹೇಳೋಕ್ಕಾಗದೆ ಒಂದು ಚೀಟಿ ಬರ್ಕೊಟ್ಬಿಟ್ಟು ಹೋಗ್ಬಿಡ್ತಾನೆ. ಮಾರ್ಜಿನಿಕೆಯಲ್ಲಿ ಒಂದು ಚೀಟಿ ಬರ್ಕೊಟ್ಟು ಇದನ್ನು ಮೆಹರ್ಜಾನಿಗೆ ಕೊಡು ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆ ಚೀಟಿ ನೋಡಿದ ತಕ್ಷಣ ಮೆಹರ್ಜಾನ್ಗೆ ಇಷ್ಟು ಸಿಟ್ಟು ಬರ್ತೀವಿ ಅವನ ಮೇಲೆ, ಹೇಳ್ದೆ ಕೇಳದೆ ಬಿಟ್ಟು ಹೋಗ್ತಾಳೆ. ತನ್ನ ಹೊಟ್ಟೆಯಲ್ಲಿ ಹುಟ್ಟುವಂಥ ಮಗನನ್ನು ಇವನ ವಿರುದ್ಧವಾಗಿ ಬೆಳೆಸ್ತಾ ಹೋಗ್ತಾಳೆ. ರಣಮಸ್ತ ಖಾನ್ ಅಂತ ಅವನ ಹೆಸರು. ಬಿಜಾಪುರಕ್ಕೆ ಹೋಗಿ ಇವನ ವಿರುದ್ಧವಾಗಿ ಬೆಳೆಸ್ತಾಳೆ. ಇವನನ್ನು ಅವನು ನಾಶ ಮಾಡಬೇಕು, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಂದ ಅಪ್ಪನ ನಾಶ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಅವಳಿಗೆ ಶಿಕ್ಷಣವನ್ನು ಕೊಡ್ತಾಳೆ. ಒಂದಿನ ಅವನೇ ಇಲ್ಲಿ ವಕೀಲ್ನಾಗಿ ಬರ್ತಾನೆ. ವಕೀಲ್ನಾಗಿ ಬಂದು ಷಡ್ಯಂತ್ರ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ವಕೀಲ್ನಾಗಿ ಬಂದಂಥ ವ್ಯಕ್ತಿಗೆ ಅಲ್ಲಿಯ ಬಿಜಾಪುರದ ಸುಲ್ತಾನ ಆದಿಲ್ ಶಾ ಹೇಳ್ತಾನೆ, ನೀನು ಅವನಿಗೆ ತುಂಬ ಪರಮಾಪ್ತನಾಗಬೇಕು ಅಂತ. ಇವನಿಗೂ ಕೂಡ ಯಾವುದೋ ಒಂದು ಹಂತದಲ್ಲಿ ಅನ್ಸುತ್ತೆ, ಅವನ ಮುಖ ನೋಡಿದಾಗ ನನ್ನ ಥರನೇ ಇದ್ದಾನಲ್ಲ, ಇವನೇ ನನ್ನ ಮಗನ ಅಂತೇಳಿ ಗೂಢಾಚಾರದಿಂದ ಅವನು ತಿಳ್ಕೊತಾನೆ. ಮೆಹರ್ನಿಸಾ ಇವಳಿಗೆ ಅವನ ಹೆಂಡತಿ ಯಾರಿರ್ತಾಳೆ ಮೆಹರ್ಜಾನು, ಮೆಹರ್ಜಾನಲ್ಲೇ ಜನಿಸಿರುವಂಥ ಮಗ ಇವನು ರಣಮಸ್ತ ಖಾನ್ ಅಂತೇಳಿ. ಆದರೆ ಅವನಿಗೆ ಗೊತ್ತಿರೋದಿಲ್ಲ. ಕೃಷ್ಣದೇವರಾಯ ಅವನನ್ನು ತುಂಬ ತನ್ನ ಮಗನ ಥರ ಹತ್ರಕ್ಕೆ ತೋತಾನೆ. ಆದರೆ ಅವನು ಮಾಡುವಂಥ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿರುವಂಥ ಎಲ್ಲ ಸಂಗತಿಗಳನ್ನು ತಿಳ್ಕೊಂಡು ಬಿಜಾಪುರ ಸುಲ್ತಾನ್ಗೆ ತಿಳಿಸ್ತಾ ಹೋಗ್ತಾನೆ. ಆದರೆ ಇವನು ರಾಮರಾಯಂಗೆ ಇದು ಗೊತ್ತೇ ಆಗೋದಿಲ್ಲ, ಇವನಿಗೆ ಮಾಡ್ತಾ ಇದ್ದಾನೆ ಅಂತ ತುಂಬ ನಂಬಿಕೆಯನ್ನು ಇಟ್ಕೊಂಡಿರ್ತಾನೆ. ಯಾವಾಗ ತಾಳಿಕೋಟೆಯಲ್ಲಿ ಯುದ್ಧ ಆರಂಭ ಆಗುತ್ತೆ, ಯುದ್ಧ ಆರಂಭ ಆದಾಗ ಅಹಮದ್ನಗರ, ಗೋಲ್ಕೊಂಡ ಹಾಗೆ ಬಿಜಾಪುರ ಈ ಮೂರೂ ರಾಜ್ಯದ ಸೈನಿಕರು ಒಟ್ಟಾಗಿ, ಮೂರು ರಾಜರು ಒಟ್ಟಾಗಿ ತಮ್ಮ ಸೈನ್ಯವನ್ನು ವಿಜಯನಗರದ ಮೇಲೆ ನುಗ್ಗಿಸೋಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ನಾವು ಮೊದಲೇ ಹೇಳಿದಾಗೆ ವಿಜಯನಗರದ ಸೈನ್ಯಕ್ಕೆ ಕೊರತೆ ಇರೋದಿಲ್ಲ. ಎಲ್ಲ ತುಂಗಭದ್ರಾ ನದಿಯನ್ನು ದಾಟಿ ಮುಂದಕ್ಕೆ ಹೋಗಿ ಆ ಸೈನಿಕರನ್ನು ಹಿಮ್ಮೆಟ್ಟಿಸ್ತಾರೆ. ಆದರೆ ಷಡ್ಯಂತ್ರ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಗುಂಪು ಆ ಕಡೆ ಹೋದ ತಕ್ಷಣ ಇನ್ನೊಂದು ಗುಂಪು ಈ ಕಡೆಯಿಂದ ಬಂದು ವಿಜಯನಗರದ ಮೇಲೆ ಆಕ್ರಮಣವನ್ನು ಮಾಡಬೇಕು ಅಂತ. ರಾಮರಾಯನಿಗೆ ಒಂದು ಹುಚ್ಚಿರುತ್ತೆ. ಏನು ಅಂತ ಹೇಳಿದ್ರೆ, ಯುದ್ಧದಲ್ಲಿ ತನ್ನ ಸೈನಿಕರು ಈ ಮುಸಲ್ಮಾನ ಸೈನಿಕರನ್ನ ನಾಶ ಮಾಡೋದನ್ನು ನೋಡಿ ಖುಷಿ ಪಡಬೇಕು ಅಂತೇಳಿ ಯುದ್ಧ ಭೂಮಿನಲ್ಲಿ ಹೋಗಿ ಅವನ ಸಿಂಹಾಸನವನ್ನು ಹಾಕೊಂಡು ಕೂತಿರ್ತಾನೆ. ಇದು ವಿಜಯನಗರದ ಸುಲ್ತಾನ, ಬಿಜಾಪುರದ ಸುಲ್ತಾನರಿಗೆ ಗೊತ್ತಾಗುತ್ತೆ, ಏನಾದ್ರು ಮಾಡೋವನ್ನ ನಾಶ ಮಾಡಬೇಕು ಅಂತ. ಅವನು ಘೋಷಣೆಯನ್ನು ಮಾಡ್ತಾನೆ, ಯಾರೋ ಅವನ ತಲೆಯನ್ನು ತರ್ತಾರೋ ಅವ್ರಿಗೆ ನಾನು ಹತ್ತು ಲಕ್ಷ ರೂಪಾಯಿ ಹಣವನ್ನು ಕೊಡ್ತೀನಿ ಬಹುಮಾನವಾಗಿ ಅಂಥೇಳಿ. ಆದರೆ ತನ್ನ ಪಕ್ಕದಲ್ಲೇ ಶತ್ರು ಇದ್ದಾಗ ಬೇರೆ ಇನ್ಯಾರನ್ನೂ ಹುಡುಕ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಯಾರು ರಣಮಸ್ತಖಾನನ್ನು ತನ್ನ ಪಕ್ಕದಲ್ಲೇ ರಾಮರಾಯ ಇಟ್ಕೊಂಡಿರ್ತಾನೆ. ಆ ರಣಮಸ್ತಖಾನ ಮಾಡುವಂಥ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಯಾವಾಗ ಈ ಬಹಮನಿ ಸುಲ್ತಾನರ ಸೈನ್ಯ ವಿಜಯನಗರದ ಸೈನ್ಯದ ಕಡೆಗೆ ನುಗ್ಗಕ್ಕೆ ಪ್ರಾರಂಭ ಆಗುತ್ತೆ, ಪ್ರಾರಂಭ ಆದಾಗ ಇವನು ವಿಜಯನಗರದಲ್ಲೇ ಇದ್ದಂಥ ಪಠಾಣರು ಮತ್ತು ಅರಬ್ಬರ ಸೈನ್ಯದ ಮುಖ್ಯಸ್ಥ ರಣಮಸ್ತಖಾನ್ ಆಗಿರ್ತಾನೆ. ರಣಮಸ್ತಖಾನ್ ಮೇಲೆ ಅಷ್ಟೊಂದು ವಿಶ್ವಾಸ ರಾಮರಾಜನಿಗಿರುತ್ತೆ. ಆಗ ಅವನು ಸೂಚನೆಯನ್ನು ಕೊಡ್ತಾನೆ, ವಿಜಯನಗರದ ಸೈನ್ಯದ ಮೇಲೆ ಯಾರು ಹಿಂದೂ ಸೈನಿಕರಿರ್ತಾರೆ, ಹಿಂದೂ ಸೈನಿಕರ ಮೇಲೇ ಈ ಅರಬ್ ಮತ್ತು ಪಠಾಣದ ಸೈನಿಕರು ಬೀಳಬೇಕು ಅಂತ. ಇದನ್ನು ನೋಡ್ತಾ ಹೋದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತ ಪಾಕಿಸ್ತಾನ ಭಾರತದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಆಕ್ರಮಣವನ್ನು ಮಾಡಿದಾಗ ಹರಿಸಿಂಗನ ಅಲ್ಲಿ ರಾಜ್ಯದಲ್ಲಿದ್ದಂಥ ಮುಸ್ಲಿಂ ಸೈನಿಕರು ಹಿಂದೂ ಸೈನಿಕರನ್ನು ನಮ್ಮ ಸೈನಿಕರ ವಿರುದ್ಧವೇ ಹರಿಸಿಂಗನ ಸೈನಿಕರೇ ಬಿದ್ದರು ಅಂತ ನಾವು ಚರಿತ್ರೆಯಲ್ಲಿ ಓದ್ತೀವಿ. ಇದೇ ಕೆಲಸ ತಾಳಿಕೋಟೆ ಯುದ್ಧದಲ್ಲೂ ಕೂಡ ಆಯಿತು. ಇದರ ಪರಿಣಾಮವಾಗಿ ಯಾವಾಗ ಎರಡೂ ಕಡೆಯಿಂದ ಬಿಜಾಪುರದ ನಮ್ಮ ವಿಜಯನಗರದ ಸೈನಿಕರಿಗೆ ಆಘಾತ ಆಗುತ್ತೆ. ಒಂದು ಕಡೆಯಿಂದ ಈ ಬಹಮನಿ ಸುಲ್ತಾನರ ಕಡೆ ಸೈನ್ಯ ಈ ಕಡೆ ನುಗ್ಗುತ್ತಾ ಇದೆ, ಒಳಗಡೆ ಇದ್ದಂಥ ನಮ್ಮದೇ ಅಂತ ಸೈನ್ಯ, ಅರಬರು ಮತ್ತು ಪಠಾಣರು ಇದ್ದಂಥ ಸೈನ್ಯ ನಮ್ಮ ಸೈನಿಕರ ವಿರುದ್ಧನೇ ಅವ್ರನ್ನೆಲ್ಲ ಕೊಚ್ಚಿ ಕತ್ತರಿಸಾಕ್ತಾ ಇದ್ದಾರೆ. ಆದರೆ ರಾಮರಾಯನಿಗಾಗ ತೊಂಬತ್ತು ವರ್ಷ ಅಂತ ಹೇಳ್ತಾರೆ. ಅವನು ಕೂಡ ಒಂದು ಆನೆಯನ್ನು ಏರಿ ಹೋರಾಟ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಆನೆಯಿಂದ ಕೆಳಗೆ ಬೀಳ್ತಾನೆ, ಬಿದ್ದನೆ ಇನ್ನೊಂದು ಕುದುರೆಯನ್ನು ಹತ್ಕೊಂಡು ಹೋಗ್ತಾನೆ. ಆದರೆ ರಣಮಸ್ತಕಾನ ಬಂದು ಅವನ ಕೈಯನ್ನು ಕತ್ತರಿಸ್ತಾನೆ. ಕತ್ತರಿಸಿದ ನಂತರ ತನ್ನ ಅವನ ಜುಟ್ಟನ್ನು ಹಿಡ್ಕೊಂಡು ಅವನ ತಲೆಯನ್ನು ಕತ್ತರಿಸಿ ಆ ತಲೆಯನ್ನು ಹಿಡ್ಕೊಂಡು ಹೋಗ್ತಾನೆ. ಯಾಕೆಂತ ಅವನು ಒಬ್ಬಳು ಹುಡುಗಿಯನ್ನು ಮೋಹಿಸಿರ್ತಾನೆ, ನೂರ್ ಜಹಾನ್ ಅನ್ನುವಂಥ ಹೆಣ್ಣುಮಗಳನ್ನು. ಅವಳು ಹೇಳಿರ್ತಾಳೆ, ಸಭೆಯಲ್ಲಿ ಕರೆದು ತನ್ನ ಬುರ್ಕವನ್ನು ತೆಗೆದು ನನಗೆ ಅವಮಾನ ಮಾಡಿದ್ದಾನೆ ಈ ರಾಮರಾಜ, ಹಾಗಾಗಿ ಅವನ ತಲೆಯನ್ನು ನೀನು ಹಿಡ್ಕೊಂಡು ಬಂದರೆ ನಾನು ನಿನ್ನನ್ನು ಒರೆಸ್ತೀನಿ, ಇಲ್ಲೇ ಇದ್ರಿಲ್ಲ, ಯಾವತ್ತು ನೀನು ಅವನ ತಲೆಯನ್ನು ತರ್ತೀಯೋ ಆವತ್ತು ನಾನು ನಿನ್ನ ಜೊತೆ ಮದುವೆ ಅಂತ ಹೇಳಿರ್ತಾಳೆ. ಅದಕ್ಕೋಸ್ಕರ ಇವನ ತಲೆಯನ್ನು ಅವಳಿಗೆ ತೋರಿಸಿ ಅವಳನ್ನು ಒರೆಸ್ಬೇಕು ಅನ್ನೋಂಥ ಕಾರಣಕ್ಕೆ ತಲೆಯನ್ನು ತಗೊಂಡೋಗ್ತಾನೆ. ಈ ರೀತಿ ಇಷ್ಟೊಂದು ದೊಡ್ಡ ಸೈನ್ಯ ಇತ್ತು. ರಾಮರಾಜ ಯಾವಾಗ ಸತ್ತೋದ ಅಂತ ಗೊತ್ತಾಯ್ತೋ ಇಲ್ವೋ, ರಾಮರಾಜನ ಹತ್ಯೆ ಆಯಿತು ಅಂತ ಗೊತ್ತಾಯ್ತೋ ಇಲ್ವೋ, ಸೈನಿಕರು ದಿಕ್ಕಾಪಾಲಾಗಿ ಓಡಿದ್ರು. ಅವರು ಇವ್ರನ್ನ ಎದುರಿಸ್ಬೇಕು ಅನ್ನುವಂಥ ಕಲ್ಪನೆ ಕೂಡ ಅವ್ರಿಗೆ ಬರಲಿಲ್ಲ. ಸ್ವಂತ ಇವನ ಅಣ್ಣ ತಿರುಮಲರಾಯ ಅಂತ ರಾಮರಾಜನ ಅಣ್ಣ, ಅವನು ಮಾಡಿದ ಕೆಲಸ ಏನಪ್ಪ ಅಂತಂದರೆ, ತನ್ನ ತಮ್ಮ ಸತ್ತ ತಕ್ಷಣ ವಿಜಯನಗರಕ್ಕೆ ಹೋಗಿ ತನ್ನದೇ ರಾಜ್ಯದಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಿ ಕುದುರೆ ಮೇಲೆ ಆನೆ ಮೇಲೆ ಹೇರ್ಕೊಂಡು ರಾಜ್ಯ ಬಿಟ್ಟು ಬೇರೆ ಕಡೆ ಹೋಗಬೇಕು ಅಂತ ಅವನು ಯೋಚನೆ ಮಾಡ್ದ. ವಿಜಯನಗರದಿದ್ದಂಥ ಜನ ಯೋಚನೆ ಮಾಡಿದ್ರು, ಕೈ ಸಿಕ್ಕದಷ್ಟು ಲೂಟಿ ಮಾಡ್ಕೊಂಡು ನಾವು ಹೋಗಬೇಕು ಅಂತೇಳಿ. ಅಂದರೆ ದುರಂತ ಅಂದರೆ ಯಾವಾಗ ನಾವೇ ನಮ್ಮ ಮನೆಯನ್ನೇ ಕೊಳ್ಳೆ ಹೊಡಿಬೇಕು ಅಂತ ಅನ್ಕೋತೀವೋ ಇನ್ನು ನಮ್ಮ ಮನೆ ಉಳುಕ್ ಉಳಿಯೋಕ್ಕೆ ಸಾಧ್ಯನಾ? ಹೀಗಾಗಿ ಒಟ್ಟು ವಿಜಯನಗರ ಹಾಳು ಹಂಪೆ ಆಯಿತು. ಎರಡೂವರೆ ಶತಮಾನಗಳ ಕಾಲ ವೈಭೋಗದಿಂದ ಮೆರೆದಂಥ ವಿಜಯನಗರ ಸಾಮ್ರಾಜ್ಯ ನೋಡಿ ನೋಡ್ತಿದ್ದಂತೆಯೇ ಹಾಳು ಹಂಪೆ ಆಯಿತು, ವಿನಾಶವಾಯಿತು. ಯಾವ ಮೊಘಲರಿದ್ದರು, ಬಹಮನಿ ಸೈನ್ಯ ಇದ್ದು ಎಲ್ಲ ವಿಜಯನಗರದ ಮೇಲೆ ಆಕ್ರಮಣವನ್ನು ಮಾಡಿದರು. ಅಲ್ಲಿನ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಾಯಿತು, ಅಪಹರಣ ಆಯಿತು, ಸಂಪತ್ತನ್ನು ಲೂಟಿ ಮಾಡಿದರು, ಅಲ್ಲಿದ್ದಂಥ ಲೈಬ್ರರಿಗಳಿಗೆ ಬೆಂಕಿ ಹಾಕಿದರು. ಒಟ್ಟು ವಿಜಯನಗರ ಹೇಗಿತ್ತ ಅಂತ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ನಾಶ ಮಾಡಿ ಹೋದರು. ಹೇಳ್ತಾರೆ, seeds of failures are sown in the moment of glory ಅಂಥೇಳಿ. ಅದೇ ರೀತಿ ವೈಭೋಗದಲ್ಲಿದ್ದಾಗ ಯಾವಾಗ ಮೇಲಿದ್ವೋ ಆಗ ಬಿತ್ತನೆ ಬಿತ್ತಿದಂಥ ವಿಷ ಬೀಜಗಳು ನಮ್ಮನ್ನೇ ನಾಶ ಮಾಡ್ತು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ವಿಜಯನಗರ ಸಾಮ್ರಾಜ್ಯ. ಹಾಗಾಗಿ ಶ್ರೋತೃಗಳೇ, ಕನ್ನಡಿಗರ ಕರ್ಮಕಥೆ ಅದ್ಭುತವಾದಂಥ ಪುಸ್ತಕ. ಓದ್ತಾ ಇದ್ದರೆ ಕೆಲವು ಕಡೆ ಕಣ್ಣಲ್ಲಿ ನೀರು ಬರುವಂಥ ಸಂಗತಿಗಳು ಈ ಪುಸ್ತಕದಲ್ಲಿ ಕಾಣುತ್ತೆ. ಹಾಗೆ ಎಲ್ಲರೂ ಕೂಡ ಈ ಪುಸ್ತಕವನ್ನು ಓದಬೇಕು, ನಮ್ಮ ಚರಿತ್ರೆಯನ್ನು ಅರ್ಥ ಮಾಡ್ಕೋಬೇಕು. ಘಟಿಸಿರುವಂಥ ದುರ್ಘಟನೆಗಳನ್ನು ಮೆಲುಕು ಹಾಕಿ ಇನ್ನು ಮುಂದೆ ಆಗದೇ ಇರುವಂಥ ರೀತಿಯಲ್ಲಿ ನಾವು ಎಚ್ಚರ ವಹಿಸಬೇಕು ಅನ್ನೋದಕ್ಕೆ ಇದೊಂದು ಉತ್ತಮವಾದಂಥ ಪುಸ್ತಕ ಅಂತ ನಂಗೆ ಅನಿಸುತ್ತೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಸುಕೃತಿ ಬಳಗಕ್ಕೆ ವಂದಿಸಿ ನನ್ನ ಮಾತು ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.